ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven six ಒನ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಕೇಬಲ್ ಅಡಾಪ್ಟರ್ ಆರ್ಗನೈಸರ್ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ. ಬಾಡಿ ಮಸಾಜರ್ ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ. ಎಂ ಐ ಟ್ರಿಮ್ಮರ್ ಒಂಬೈನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯ್ನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಹಾಗೆ ಬಂದ್ಬಿಟ್ಟು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಜನವರಿ ತಿಂಗಳಲ್ಲಿ ಯಾವ್ಯಾವ ಮೊಬೈಲ್ಸ್ ಲಾಂಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದ್ರೂ ಹೊಸ ಮೊಬೈಲ್ಸ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ವಿಡಿಯೋ ನೋಡಿದ್ದಾದ್ಮೇಲೆ ಹೊಸ ಮೊಬೈಲ್ಸ್ ಆದ್ರೆ ತಗೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಬೇಕಂದ್ರೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಆ ಒಂದು ವಿಡಿಯೋ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಯೂಸ್ ಆಗುತ್ತೆ. ಇವತ್ತಿನ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಹಾನರ್ ಇಂದ. Honor X fifty Pro ಈ ಮೊಬೈಲ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಮೊಬೈಲ್ ನ ಟೀಸ್ ಮಾಡ್ತಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಫಸ್ಟ್ಲಿ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಯೂನಿಕ್ ಆಗಿ ಈ ಒಂದು ಮೊಬೈಲ್ ನ ಡಿಸೈನ್ ಮಾಡಿದ್ದಾರೆ. ಈ ಮೊಬೈಲ್ ಕೀ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ five thousand M H battery ಇರುತ್ತೆ, one point five K resolution display ಇರುತ್ತೆ. ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಸೀರೀಸ್ ಅಲ್ಲಿ ಯಾವ್ದಾದ್ರು ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಫ್ಲಾಗ್ಶಿಪ್ ಮೊಬೈಲ್ ಅಂತಾನೆ ಹೇಳ್ಬೋದು. ಮೊಬೈಲ್ ಡಿಸೈನ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ನೋಡೋದಿಕ್ಕೂ ಕೂಡ ತುಂಬಾನೇ ಯೂನಿಕ್ ಆಗಿದೆ. ಫಸ್ಟ್ ಚೈನಾದಲ್ಲಿ ಲಾಂಚ್ ಮಾಡ್ತಾರೆ, ಆಮೇಲೆ ಲಾಂಚ್ ಮಾಡಿದ್ರೆ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾರೆ. ರೀಸನ್ ಏನು ಅಂದ್ರೆ ಇವಾಗ ನಮ್ಮ ಇಂಡಿಯಾದಲ್ಲೂ ಕೂಡ ಹಾನರ್ ಮೊಬೈಲ್ಸ್ ಲಾಂಚ್ ಆಗ್ತಾ ಇದೆಯಲ್ಲ, ಲಾಂಚ್ ಆದ್ರೆ ಈ ಮೊಬೈಲು ಕೂಡ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗುತ್ತೆ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಇಂಡಿಯಾದಲ್ಲಿ ರಿಯಲ್ಮಿ, ಓಪೋ, ವಿವೋ ಈ ಎಲ್ಲಾ ಕಂಪ್ನಿಯವರು ಕೂಡ ಮೊಬೈಲ್ಸ್ ನ ಮೇಲೆ ಮೇಲೆ ಯಾವ ರೀತಿ ಲಾಂಚ್ ಮಾಡ್ತಾರೋ, ಚೈನಾದಲ್ಲಿ ನೋಡ್ಕೊಂಡ್ರೆ ಹಾನರ್ ಕಂಪ್ನಿಯವರು ಮೊಬೈಲ್ಸ್ ನ ಲಾಂಚ್ ಮಾಡ್ತಿರ್ತಾರೆ. ತುಂಬಾ ಒಳ್ಳೆ ಸ್ಪೆಸಿಫಿಕೇಶನ್ಸ್ ಇಂದ ಲಾಂಚ್ ಮಾಡ್ತಾರೆ, ಪ್ರೈಸು ಕೂಡ ತುಂಬಾ ರೀಸನಬಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಮಾತ್ರ ಇವರು ಲಾಂಚ್ ಮಾಡೋದಿಲ್ಲ, ಯಾವುದೋ ಒಂದೆರಡು ಮೊಬೈಲ್ ನ ಲಾಂಚ್ ಮಾಡ್ತಾರೆ, ಅದು ಕೂಡ ನಲವತ್ತು ಸಾವಿರ ಮೂವತ್ತೈದು ಸಾವಿರಕ್ಕೆ ಲಾಂಚ್ ಮಾಡ್ತಾರೆ. ಆ ತರ ಲಾಂಚ್ ಮಾಡಿದ್ರೆ ಯಾರು ಕೂಡ ತಗೊಳೋದಿಲ್ಲ. ಒಂದು ಬಜೆಟ್ ಇಂದ ಬಂದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಂಡಿಯಾದಲ್ಲಿ ಸೇಲ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಒನ್ ಪ್ಲಸ್ ಇಂದ OnePlus nine, nine pro, nine R T, ಹಾಗೆ ಬಂದ್ಬಿಟ್ಟು Oneplus Nord two T ಇದಿಷ್ಟು ಮೊಬೈಲ್ಸಿಗೂ ಕೂಡ ಆಂಡ್ರಾಯ್ಡ್ ಫೋರ್ಟೀನ್ ಅಪ್ಡೇಟ್ ನ ರೋಲ್ ಔಟ್ ಮಾಡಿದ್ದಾರೆ. ಫೇಸ್ ವೈಸ್ ರೋಲ್ ಔಟ್ ಮಾಡ್ತಾ ಇದ್ದಾರೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವೇನಾದ್ರೂ ಈ ಒಂದು ಮೊಬೈಲ್ಸ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಈ ಒಂದು ಅಪ್ಡೇಟ್ ಬಂದಿರುತ್ತೆ. ಇದು ಬಂದ್ಬಿಟ್ಟು ಸ್ಟೇಬಲ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ವಿಪರೀತವಾಗಿ ಚೇಂಜಸ್ ಮಾಡಿದ್ದಾರೆ, ತುಂಬಾ ಚೇಂಜಸ್ ಮಾಡಿದ್ದಾರೆ. ನೀವು ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಕಂಪ್ಲೀಟ್ ಇಂಟರ್ಫೇಸ್ ಅಲ್ಲೆಲ್ಲ ನೀವು ಚೇಂಜಸ್ ನ ನೋಟಿಸ್ ಮಾಡ್ತೀರಾ. ಮತ್ತೆ ಈ ಒಂದು ಅಪ್ಡೇಟ್ ಮಾಡ್ಕೋಬೋದಾ ಬ್ರೋ ಅಂದ್ರೆ ನನಗೆ ಕೇಳಿದ್ರೆ ನಿನ್ನೆಯಿಂದ ಇವರು ರೋಲ್ ಔಟ್ ಮಾಡೋದಕ್ಕಾದ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಫೇಸ್ ವೈಸ್ ಬರ್ತಾ ಇರತ್ತೆ, ಒಂದೆರಡು ದಿನ ವೇಟ್ ಮಾಡಿ ನಿಮಗೆ ಈ ಒಂದು ಅಪ್ಡೇಟ್ ಬರುತ್ತೆ. ನನಗೆ ಕೇಳಿದ್ರೆ ಒಂದೆರಡು ವಾರ ಆದ್ಮೇಲೆ ಈ ಒಂದು ಅಪ್ಡೇಟ್ ನ ಮಾಡ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ChatGPT ಇಂದ. ChatGPT ಯಾರು ಯೂಸ್ ಮಾಡ್ತಾ ಇಲ್ಲ, ಪ್ರತಿಯೊಬ್ರು ಕೂಡ ಯೂಸ್ ಮಾಡ್ತಿದೀವಿ. ನಮ್ಗೆ ಏನಾದ್ರೂ ಒಂದು ಸಣ್ಣ ಕ್ವಶನ್ ಇತ್ತು ಅಂದ್ರೆ ChatGPT ಕೇಳ್ತೀವಿ, ಸಿಂಪಲ್ ಆಗಿ ನಮಗೆ ಆನ್ಸರ್ ಮಾಡುತ್ತೆ. ಇಲ್ಲಿ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಅದ್ರ ಜೊತೆಗೆ ನಮ್ ಕೆಲಸ ಬೇಗ ಆಗುತ್ತೆ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಒಂದು ಸರ್ವೆ ಮಾಡಿದ್ದಾರೆ. ಈ ಒಂದು ಸರ್ವೆಗೆ ಸಂಬಂಧಪಟ್ಟ ಒಂದು ರಿಪೋರ್ಟ್ ನ ರಿಲೀಸ್ ಮಾಡಿದ್ದಾರೆ. ಈ ರಿಪೋರ್ಟ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಇವಾಗ ChatGPT use ಮಾಡ್ಬೇಕಂದ್ರೆ ಫಸ್ಟ್ ನಾವು ಲಾಗಿನ್ ಆಗ್ಬೇಕು. ಲಾಗಿನ್ ಆಗ್ಬೇಕಾದ್ರೆ ಒಂದು ಎಂ ಇಮೇಲ್ I D ಕೊಟ್ಟಿರ್ತೀವಲ್ಲ, ಆ ಒಂದು ಇಮೇಲ್ I ಡಿಸ್ ತುಂಬಾ ಡೇಂಜರ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಈ ಒಂದು ChatGPT ಏನ್ ಮಾಡ್ತಾ ಇದೆ ಅಂದ್ರೆ ನಮ್ಮ ಇಮೇಲ್ I ಡಿಸ್ ನ ನಮ್ಮ ಪರ್ಮಿಷನ್ ಇಲ್ದೇನೆ ಡಿಫ್ರೆಂಟ್ ಪರ್ಪಸ್ಗೆ ಯೂಸ್ ಮಾಡ್ಕೊಂತಾ ಇದೆ. ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಪರ್ಪಸ್ಗೆ ಯೂಸ್ ಮಾಡ್ಕೊಂತಾ ಇದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ, ಡಿಫ್ ಡಿಫ್ರೆಂಟ್ ಪರ್ಪಸ್ಗೆ ಯೂಸ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅದರ ಜೊತೆಗೆ ChatGPT ಅಲ್ಲಿ ಇವಾಗ ನೀವೇನಾದ್ರೂ ಕ್ವಶನ್ ಕೇಳ್ತೀರಲ್ಲ, ಆ ಎಲ್ಲಾ ಕ್ವಶನ್ಸ್ನು ಕೂಡ ಇದು ಫಿಲ್ಟರ್ ಮಾಡುತ್ತೆ. ನಿಮ್ ಟೇಸ್ಟ್ ಏನು, ನೀವು ಯಾವ್ದನ್ನ ಹೆಚ್ಚಾಗಿ ಸರ್ಚ್ ಮಾಡ್ತೀರಾ, ಇದೆಲ್ಲನೂ ಕೂಡ ಫಿಲ್ಟರ್ ಮಾಡುತ್ತೆ. ಫಿಲ್ಟರ್ ಮಾಡಿಬಿಟ್ಟು ನಿಮ್ಮ ಇಮೇಲ್ I ಡಿಯಲ್ಲೇ ಇದು ಸ್ಟೋರ್ ಮಾಡಿ ಇಟ್ಟಿರುತ್ತೆ. ನಾಳೆ ದಿವಸ ಯಾರಾದ್ರೂ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ರು ಅಂದ್ರೆ ಈ ಒಂದು ಇನ್ಫಾರ್ಮೇಶನ್ ಕೂಡ ತುಂಬಾ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ಈ ರಿಪೋರ್ಟ್ ಕೇಳಿದ್ದಾದ್ಮೇಲಂತೂ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಪ್ರತಿಯೊಬ್ರು ಕೂಡ ಇವಾಗ ChatGPT use ಮಾಡ್ತಾ ಇದೀವಿ. ChatGPT ಅಲ್ಲಿ ನಮಗೆ ಇಷ್ಟ ಬಂದಂಗೆ ಕ್ವಶನ್ಸ್ ಕೂಡ ಕೇಳ್ತಾ ಇರ್ತೀವಿ. ಆ ಒಂದು ಕ್ವಶನ್ಸ್ ಈ ರೀತಿಯಾಗಿ ಮಿಸ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಇವಾಗ ಒಂದು ಹೊಸ ಕಾಂಟ್ರವರ್ಸಿ ಆದ್ರೆ ಕ್ರಿಯೇಟ್ ಆಗಿದೆ. ಒಂದ್ ಸ್ವಲ್ಪ ಹುಷಾರಾಗಿರಿ. ChatGPT ಅಲ್ಲಿ ನಿಮಗೆ ಏನೇನ್ ಅನ್ಸುತ್ತೋ ಅದೆಲ್ಲಾನು ಕೂಡ ಕೇಳೋದಕ್ಕಾದ್ರೆ ಹೋಗ್ಬಿಡಿ. ನಿಮಗೆ ಏನಾದ್ರೂ ಡೌಟ್ಸ್ ಇರುತ್ತಲ್ಲ, ಕ್ವಶನ್ಸ್ ಇರುತ್ತಲ್ಲ, ಸೊ ಅಂತ ಕ್ವಶನ್ಸ್ ನ ಕೇಳಿ. ಸುಮ್ಮನೆ ಫನ್ನಿ ಫನ್ನಿ ಕ್ವಶನ್ಸ್ ಹಾಗೆ ಬಂದ್ಬಿಟ್ಟು ಬೇರೆ ಏನಾದ್ರೂ ಕ್ವಶನ್ಸ್ ಕೇಳಿದೀರಾ ಅಂದ್ರೆ ಯಾರೋ ಒಬ್ರು ಆ ಒಂದು ಇನ್ಫಾರ್ಮೇಶನ್ಸ್ ನ ಮಾನಿಟರ್ ಮಾಡ್ತಾ ಇರ್ತಾರೆ. ನಾಳೆ ದಿವಸ ನೀವು ಕೂಡ ರಿಸ್ಕ್ ಅಲ್ಲಿ ಇರ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ತೆಲಂಗಾಣದಿಂದ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಓಲಾ ಕಂಪ್ನಿಯವ್ರ ಜೊತೆ ಮಾತಾಡ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಎಪ್ಪತ್ತು ಸಾವಿರ ಇ ವಿ ಸ್ಕೂಟರ್ಸ್ ನ ಆರ್ಡರ್ ಕೊಟ್ಟಿದ್ದಾರೆ. ಟೋಟಲ್ ವರ್ತ್ ನೋಡ್ಕೊಂಡ್ರೆ ಮುನ್ನೂರ ಐವತ್ತು ಕೋಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಎಪ್ಪತ್ತು ಸಾವಿರ ಇ ವಿ ಸ್ಕೂಟರ್ಸ್ ಅಂದ್ರೆ ಸಾಮಾನ್ಯದ ಮಾತಲ್ಲ. ಸಡನ್ ಆಗಿ ಏನ್ ಬ್ರೋ ಎಪ್ಪತ್ತು ಸಾವಿರ ಇ ವಿ ಸ್ಕೂಟರ್ಸ್ ನ ಆರ್ಡರ್ ಕೊಟ್ಟಿದ್ದಾರೆ, ಇಷ್ಟು ಸ್ಕೂಟೀಸ್ ನ ತಗೊಂಡು ಇವ್ರೇನ್ ಮಾಡ್ತಾರೆ ಅಂದ್ರೆ ಈ ಎಲ್ಲಾ ಸ್ಕೂಟೀಸ್ ಕೂಡ ಹೆಣ್ಮಕ್ಳಿಗೆ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಈ ನ್ಯೂಸ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ತುಂಬಾನೇ ಶಾಕ್ ಆಯ್ತು. ರೀಸನ್ ಏನು ಅಂದ್ರೆ ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಫ್ರೀ ಕೊಡ್ತಾ ಇದ್ದಾರಲ್ಲ, ಸೇಮ್ ಅದೇ ಸ್ಕೀಮ್ ತೆಲಂಗಾಣದಲ್ಲೂ ಕೂಡ ಇದೆ. ತೆಲಂಗಾಣದಲ್ಲೂ ಕೂಡ ಫ್ರೀ ಆಗಿ ಕರೆಂಟ್ ಕೊಡ್ತಾ ಇದ್ದಾರೆ, ಮನೆ ಮನೆಗೆ ಎರಡೂವರೆ ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಏನೇನೆಲ್ಲ ಫ್ರೀ ಕೊಡ್ತಿದ್ದಾರೋ ತೆಲಂಗಾಣದಲ್ಲೂ ಕೂಡ ಸೇಮ್ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಅದರ ಜೊತೆಗೆ ಓಲಾ ಇ ವಿ ಸ್ಕೂಟರ್ಸ್ನು ಕೂಡ ಫ್ರೀ ಕೊಡ್ತಿದ್ದಾರೆ. ನನಗೇನ್ ಅನ್ಸುತ್ತೆ ಅಂದ್ರೆ ಪ್ರತಿ ಸಲ ಇವಾಗಲೇ ಅಲ್ಲ, ಇವಾಗೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಈ ಐದು ಗ್ಯಾರಂಟಿಯಿಂದ ಎಷ್ಟೋ ದುಡ್ಡು ಖರ್ಚಾಗ್ತಿದೆ ಅಂತಾನೆ ಹೇಳ್ಬೋದು. ಅನ್ನೆಸೆಸರಿಯಾಗಿ ಈ ಒಂದು ದುಡ್ಡು ಖರ್ಚಾಗ್ತಾ ಇದೆ. ಪ್ರತಿ ವರ್ಷ ಆ ಒಂದು ರಾಜ್ಯಗಳಿಗೆ ನೋಡ್ಕೊಂಡ್ರೆ ಐವತ್ತು ಸಾವಿರ ಕೋಟಿ ಲಾಸ್ ಆಗುತ್ತೆ. ಅದೇ ಐವತ್ತು ಸಾವಿರ ಕೋಟಿ ಇದ್ರೆ ಒಂದು ಹೊಸ ಫ್ಯಾಕ್ಟ್ರಿನ ತರ್ಬೋದು. ಸೊ ಎಷ್ಟೋ ಜನರಿಗೆ ಕೆಲಸ ಕೊಡ್ಬೋದು. ಒಬ್ನಿಗೆ ಒಂದು ಮನೆಯಲ್ಲಿ ಕೆಲಸ ಸಿಕ್ತು ಅಂದ್ರೆ ಲೈಫ್ ಲಾಂಗ್ ಅವನು ಅವ್ರ ಮನೆನ ನೋಡ್ಕೊಂತಾನೆ. ಬೇರೆ ಯಾರು ಕೂಡ ಫ್ರೀ ಕೊಡೋದ್ ಬೇಡ, ಯಾರು ಕೂಡ ಎರಡ್ ಸಾವಿರ ಕೊಡೋದ್ ಬೇಡ, ಫ್ರೀ ಕರೆಂಟ್ ಕೊಡೋದ್ ಬೇಡ, ರೇಷನ್ ಕೂಡ ಕೊಡೋದ್ ಬೇಡ. ಒಬ್ನಿಗೆ ಕೆಲಸ ಕೊಟ್ರೆ ಅವನೇ ಎಲ್ಲಾನು ಕೂಡ ಅದನ್ನ ಬ್ಯಾಲೆನ್ಸ್ ಮಾಡ್ತಾನೆ. ನನಗೆ ಅದನ್ಸುತ್ತೆ. ರೀಸನ್ ಏನು ಅಂದ್ರೆ ಇವಾಗ ಅಟ್ ಪ್ರೆಸೆಂಟ್ ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಬೇಕು, ಎಲ್ಲಿನೂ ಕೂಡ ಕೆಲಸ ಸಿಗ್ತಾ ಇಲ್ಲ. ಯಾವ ಗೌರ್ಮೆಂಟು ಕೂಡ ನಿಮ್ಮ ಮಕ್ಕಳಿಗೆ ಕೆಲಸ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ಕೂಡ ಅದನ್ನ ಅರ್ಥ ಮಾಡ್ಕೊಳೋದಿಲ್ಲ, ಏನೋ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ವೋಟ್ ಹಾಕ್ತಾ ಇದೀವಿ. ನನಗೆ ಪ್ರತಿ ಸಲ ಅದನ್ಸುತ್ತೆ, ಪಾಪ ಎಷ್ಟೋ ಜನ ಯಂಗ್ಸ್ಟರ್ಸಿಗೆ, ಸೊ ಇಂಜಿನಿಯರ್ಸಿಗಾಗಿರ್ಬೋದು, ಡಿಗ್ರಿ ಮಾಡಿರೋರ್ಗಾಗಿರ್ಬೋದು, ಎಷ್ಟೋ ಜನರಿಗೆ ಕೆಲಸ ಸಿಗ್ತಾ ಇಲ್ಲ. ಪಾಪ ಅವರಿಗೆ ಕೆಲಸ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಬೇಜಾರಾಗಿದ್ದಾರೆ. ಅಂತವರಿಗೆ ಕೆಲಸ ಕೊಟ್ರೆ ಪ್ರತಿ ಮನೆನೂ ಕೂಡ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಈ ತರ ಫ್ರೀ ಕೊಡೋದೆಲ್ಲ ವೇಸ್ಟ್ ಅಂತಾನೆ ಹೇಳ್ತೀನಿ. ಫ್ರೀ ಕೊಟ್ಟರು ಕೂಡ ಸರ್ವೆ ಮಾಡಿ ಕೊಡಬೇಕು. ಇವಾಗ ಸ್ಕಾಲರ್ಶಿಪ್ ಎಲ್ಲರಿಗೂ ಕೂಡ ಕೊಡೋದಿಲ್ಲ, ಸೊ ಅದನ್ನೆಲ್ಲಾನು ಕೂಡ ಅವರು ಫಿಲ್ಟರ್ ಮಾಡ್ತಾರೆ. ಅದೇ ತರ ಪ್ರತಿ ಮನೆಗೂ ಕೂಡ ಎರಡ್ ಸಾವಿರ ಬೇಕಾಗೋದಿಲ್ಲ, ಬಡವರಿಗೆ ಮಾತ್ರ ಎರಡ್ ಸಾವಿರ ಕೊಟ್ರೆ ಸಾಕಾಗುತ್ತೆ. ಶ್ರೀಮಂತರು ಕೂಡ ಎರಡ್ ಸಾವಿರ ತಗೊಂತಾ ಇದ್ದಾರೆ, ಬಡವರು ಕೂಡ ಎರಡ್ ಸಾವಿರ ತಗೊಂತಾ ಇದ್ದಾರೆ.
ಇದು ಯಾವ ನ್ಯಾಯನೋ ನನಗಂತೂ ಗೊತ್ತಿಲ್ಲ. ಸೊ ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಚೈನಾ ಇಂದ, ಚೈನಾದಲ್ಲಿ School of Physical Science and Technology ಇವರೆಲ್ಲರೂ ಕೂಡ ಸೇರ್ಬಿಟ್ಟು ಒಂದು ಹೊಸ ಟೆಕ್ನಾಲಜಿನ ಕಂಡುಹಿಡಿದಿದ್ದಾರೆ. ಟೆಕ್ನಾಲಜಿ ಮಾತ್ರ ಬೇರೆ ಲೆವೆಲ್ ಅಂತಾನೆ ಹೇಳ್ಬೋದು. ಇವತ್ತಿನವರೆಗೂ ಯಾರೂ ಕೂಡ ಈ ತರ ಒಂದು ಟೆಕ್ನಾಲಜಿನ ಡೆವಲಪ್ ಮಾಡಿಲ್ಲ. ಇವಾಗ ನಾರ್ಮಲ್ ಆಗಿ ನಾವು ಸ್ಮಾರ್ಟ್ ವಾಚಸ್ ಹಾಗೆ ಬಂದ್ಬಿಟ್ಟು ಫೋನ್ಸ್ ನ ಚಾರ್ಜ್ ಮಾಡಬೇಕು ಅಂದ್ರೆ ಯಾವ ರೀತಿ ಚಾರ್ಜ್ ಮಾಡ್ತೀವಿ? ವೈರ್ ಇಂದನಾದ್ರೂ ಚಾರ್ಜ್ ಮಾಡ್ತೀವಿ, ಇಲ್ಲ ಅಂದ್ರೆ ವೈರ್ಲೆಸ್ ಆಗಿನೂ ಕೂಡ ಚಾರ್ಜ್ ಮಾಡ್ತೀವಿ. ಇವ್ರೇನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಸಣ್ಣ ಡಿವೈಸ್ ನ ಕಂಡುಹಿಡಿತಾ ಇದ್ದಾರೆ. ಈ ಒಂದು ಡಿವೈಸ್ ನಮ್ಮ ಕೈಯಲ್ಲಿ ಹಾಕ್ತಾರೆ. ಸೊ ಎಲ್ ಬೇಕಾದ್ರೂ ಕೂಡ ನಾವು ಆ ಒಂದು ಡಿವೈಸ್ ಆದ್ರೆ ಹಾಕಿಸ್ಕೋಬಹುದು. ಅದು ಬಂದ್ಬಿಟ್ಟು ವೈರ್ಲೆಸ್ ಆಗಿ ಡಿವೈಸಸ್ ನ ಚಾರ್ಜ್ ಮಾಡುತ್ತೆ. ಇವಾಗ ನಿಮ್ಮ ಹತ್ರ ಸ್ಮಾರ್ಟ್ ವಾಚ್ ಇದೆ ಅಂತ ಇಟ್ಕೊಳ್ಳಿ, ಒಂದ್ ಸ್ವಲ್ಪ ಹೊತ್ತು ನೀವು ಈ ರೀತಿಯಾಗಿ ಕೈ ಮೇಲೆ ಇಟ್ಟಿದ್ದೀರಾ ಅಂದ್ರೆ ಅದು ಚಾರ್ಜ್ ಆಗೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಹತ್ತು ದಿವಸ ಇದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ, ಅದಾದ್ಮೇಲೆ ರಕ್ತದಲ್ಲೇ ಇದು ಡಿಸಾಲ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ ಒಳಗಡೆನೆ ಕರ್ಗೋಗ್ಬಿಡುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆದ್ರೆ ಆಗೋದಿಲ್ಲ. ಲೈಫ್ ಲಾಂಗ್ ನಾವು ಯೂಸ್ ಮಾಡೋದಕ್ಕಾದ್ರೆ ಆಗೋದಿಲ್ಲ. ಎಮರ್ಜೆನ್ಸಿ ಟೈಮ್ ಅಲ್ಲಿ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇವಾಗ ಆರ್ಮಿ ಸೈಡ್ ಅಲ್ಲಿ ಎಮರ್ಜೆನ್ಸಿ ಮಿಷನ್ಸ್ ಇರುತ್ತೆ, ಸೊ ಅಂತ ಟೈಮಲ್ಲಿ ಈ ಒಂದು ಟೆಕ್ನಾಲಜಿ ಯೂಸ್ ಆಗುತ್ತೆ. ನಮ್ ಕೈ ಒಳಗಡೆ ಒಂದು ಸಣ್ಣ ಕಾಯಿಲ್ ತರದಾದ್ರೆ ಹಾಕ್ತಾರೆ, ಅದು ಹತ್ತು ದಿನ ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ಹತ್ತು ದಿನ ಆಗಿದ್ದಾದ್ಮೇಲೆ ಕಂಪ್ಲೀಟ್ ಆಗಿ ಕರ್ಗೋಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಬಾಡಿಗೂ ಕೂಡ ಯಾವುದೇ ರೀತಿ ಎಫೆಕ್ಟ್ ಆದ್ರೆ ಬೀಳೋದಿಲ್ಲ, ಆದ್ರೆ ತುಂಬಾ ಯೂಸ್ ಆಗುತ್ತೆ. ಅಂದ್ರೆ ಟೆಕ್ನಾಲಜಿ ತುಂಬಾ ಡಿಫ್ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಟೆಕ್ನಾಲಜಿ ಯೂಸ್ ಆಗುತ್ತೆ. ಇವಾಗ ಅಟ್ ಪ್ರೆಸೆಂಟ್ ಟೆಸ್ಟ್ ಮಾಡ್ತಿದ್ದಾರೆ, ಅಫಿಷಿಯಲ್ ಆಗಿ ಇದನ್ನ ಹೊರಗಾದ್ರೆ ಬಂದಿಲ್ಲ, ಆದ್ರೆ ಟೆಕ್ನಾಲಜಿ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Redmi ಇಂದ Redmi Note thirteen series ಈ ಒಂದು ಮೊಬೈಲ್ಸ್ ನ ಜನವರಿ ನಾಲ್ಕನೇ ತಾರೀಕು ಲಾಂಚ್ ಮಾಡ್ತಿದ್ದಾರೆ. ಇವಾಗ ಈ ಮೊಬೈಲ್ಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಇವಾಗ ಬಂದಿರೋ ನ್ಯೂಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು ಮೊಬೈಲ್ಸ್ಗೆ ಮೂರು ವರ್ಷ ಓ ಎಸ್ ಅಪ್ಡೇಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಆಂಡ್ರಾಯ್ಡ್ ಫೋರ್ಟೀನ್ ಇಂದ ನಿಮಗೆ ಔಟ್ ಆಫ್ ಬಾಕ್ಸ್ ಆಗುತ್ತೆ, fifteen, sixteen, seventeen, Android seventeen ವರೆಗೂ ನಿಮಗೆ ಅಪ್ಡೇಟ್ಸ್ ಆದ್ರೆ ಸಿಗುತ್ತೆ. ಇನ್ನ ಒಂದು ಏನಂದ್ರೆ ನಿಮಗೆ out of the box M I U I ಇಂದ ಬರುತ್ತೆ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ hyperos ಇಂದ ಬರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ರೀಸನ್ ಏನು ಅಂದ್ರೆ ಎಂ I U ಐನ ಇವರು ಮುಗಿಸ್ಬಿಟ್ರು, ಇನ್ನು ಎಂ I U I ಇಂದ ನಮಗೆ ಮೊಬೈಲ್ಸ್ ಆದ್ರೆ ಬರೋದಿಲ್ಲ, hyperos ಇಂದ ಆದ್ರೆ ಬರುತ್ತೆ. ಆದ್ರೆ ಈ ಮೊಬೈಲ್ಸ್ ಅಲ್ಲಿ ನೋಡ್ಕೊಂಡ್ರೆ hyperos ಇರೋದಿಲ್ಲ, ನಿಧಾನಕ್ಕೆ ಬರ್ತಾ ಬರ್ತಾ ಅಪ್ಡೇಟ್ ಅಲ್ಲಿ hyperos ನ ಆಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. hyperos ಮಾತ್ರ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. hyperos ನಿಮಗೆ ಏನಾದ್ರೂ ಬಂತು ಅಂದ್ರೆ iPhone ಯೂಸ್ ಮಾಡ್ಬೇಕಾದ್ರೆ ನಿಮ್ ಫೀಲ್ ಯಾವ ರೀತಿ ಇರುತ್ತಲ್ಲ ಸೇಮ್ ಅದೇ ರೀತಿ ಇರುತ್ತೆ. ಕಂಪ್ಲೀಟ್ ಇಂಟರ್ಫೇಸ್ ಎಲ್ಲ iPhone ಇಂದ ಒಂದ್ ಸ್ವಲ್ಪ ಇನ್ಸ್ಪೈರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ನೀವು ಮೊಬೈಲ್ ತಗೊಂಡಿದ್ದಾದ್ಮೇಲೆ ನಿಮಗೆ hyperos update ಬರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ Samsung Galaxy S twenty four series ಈ ಒಂದು ಮೊಬೈಲ್ಸ್ ನ ಜನವರಿ ಹದಿನೆಂಟನೇ ತಾರೀಕು ಲಾಂಚ್ ಮಾಡ್ತಿದ್ದಾರೆ. ಇವಾಗ ಈ ಮೊಬೈಲ್ಗೆ ಸಂಬಂಧಪಟ್ಟ ಒಂದು ಹೊಸ ರಿಪೋರ್ಟ್ ಹೊರಗೆ ಬಂದಿದೆ. ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು ಮೊಬೈಲ್ಸ್ ಅಲ್ಲಿ Samsung Exynos two four double zero ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸ್ಯಾಮ್ಸಂಗ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲವೊಂದು ದೇಶದಲ್ಲಿ ಎಕ್ಸಿನೋಸ್ ಪ್ರೊಸೆಸರ್ ಇಂದ ಲಾಂಚ್ ಮಾಡ್ತಾರೆ, ಇನ್ನ ಒಂದ್ ಸ್ವಲ್ಪ ದೇಶದಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಇಂದ ಲಾಂಚ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ನೋಡ್ಕೊಂಡ್ರೆ ತುಂಬಾ ಮಟ್ಟಿಗೆ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಇಂದಾನೆ ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಆದ್ರೆ ಈ ಸಲ ನೋಡ್ಕೊಂಡ್ರೆ ಎಕ್ಸಿನೋಸ್ ಪ್ರೊಸೆಸರ್ ಇಂದ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಎಕ್ಸಿನೋಸ್ ಪ್ರೊಸೆಸರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದು ಮೈನಸ್ ಏನು ಅಂದ್ರೆ ಹೀಟಿಂಗ್ ಇಶ್ಯೂ ಅಂತಾನೆ ಹೇಳ್ಬೋದು. ವಿಪರೀತವಾಗಿ ಹೀಟ್ ಆಗುತ್ತೆ. ಎಕ್ಸಿನೋಸ್ ಪ್ರೊಸೆಸರ್ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಇವಾಗ ಗೂಗಲ್ ಪಿಕ್ಸೆಲ್ ಮೊಬೈಲ್ಸ್ ನ ನೋಡ್ತಿರಲ್ಲ, ಅದರಲ್ಲಿ ಟೆನ್ಸರ್ ಪ್ರೊಸೆಸರ್ ಇರುತ್ತೆ. ಟೆನ್ಸರ್ ಬಂದ್ಬಿಟ್ಟು ಓನ್ ಪ್ರೊಸೆಸರ್ ಏನಲ್ಲ, ಎಕ್ಸಿನೋಸ್ ಪ್ರೊಸೆಸರ್ನ ರೀಬ್ರ್ಯಾಂಡ್ ಮಾಡಿ ಅವರು ಅವ್ರ ಮೊಬೈಲ್ಸ್ ಅಲ್ಲಿ ಯೂಸ್ ಮಾಡ್ಕೊಂತಾರೆ. ತುಂಬಾ ಹೀಟಿಂಗ್ ಇಶ್ಯೂಸ್ ಇರುತ್ತೆ, ಹಾಗೆ ಬಂದ್ಬಿಟ್ಟು ತುಂಬಾ ಬೇರೆ ಬೇರೆ ಇಶ್ಯೂಸ್ ಕೂಡ ಇರುತ್ತೆ. ಬೆಟರ್ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರ್ತಾ ಇತ್ತು. ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ನಮ್ಮ ಇಂಡಿಯಾದಲ್ಲಿ ಈ ಸಲ ಎಕ್ಸಿನೋಸ್ ಪ್ರೊಸೆಸರ್ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸೊ ನೋಡೋಣಂತೆ, ಜನವರಿ ಹದಿನೆಂಟನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇಷ್ಟ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.